ಬೆಂಗಳೂರಲ್ಲೊಬ್ಬ ನಟ ಭಯಂಕರ ಕಳ್ಳ. ಹಗಲೊತ್ತು ರೀಲ್ಸ್ ಮಾಡ್ತಾನೆ, ರಾತ್ರಿ ಹೊತ್ತು ಕಳ್ತನ ಮಾಡ್ತಾನೆ. ರೀಲ್ಸ್ ಮಾಡ್ತಾ ಕಳ್ತನ ಮಾಡ್ತಾ ಆಟವಾಡ್ತಾ ಇದ್ದ ಆಸಾಮಿ ಇದೀಗ ಪೊಲೀಸರ ಅತಿಥಿಯಾಗಿದ್ದಾನೆ. ಡೇ ಟೈಮಲ್ಲಿ ರೀಲ್ಸ್, ರಾತ್ರಿ ಟೈಮಲ್ಲಿ ಕಳ್ಳತನ. ರೀಲ್ಸ್ ರಾಜ ಅಂಧರಾಗಿದ್ದಾನೆ ಈಗ. ಈ ಕಳ್ಳತನ ಕೇಸಲ್ಲಿ ರೀಲ್ಸ್ ರಾಜನ ಬೆನ್ನು ಬಿದ್ದಿದ್ರು ಪೊಲೀಸರು. ತಲಘಟ್ಟಪುರ ಪೊಲೀಸರಿಂದ ರೀಲ್ಸ್ ರಾಜ ಸೇರಿ ಮತ್ತೊಬ್ಬನ ಬಂಧನ ಆಗಿದೆ. ನೂರಕ್ಕೂ ಹೆಚ್ಚು ಸಿ ಸಿ ಟಿ ವಿಗಳನ್ನು ಪರಿಶೀಲನೆ ಮಾಡಿ ಈತನನ್ನು ಅರೆಸ್ಟ್ ಮಾಡಲಾಗಿದೆ. ಸುಮಾರು ಹತ್ತೊಂಬತ್ತು ಕೇಸ್ಗಳಲ್ಲಿ ಭಾಗಿಯಾಗಿದ್ದಂಥ ಇಬ್ಬರು ಆರೋಪಿಗಳು. ಅಚ್ಚರಿ ಅನಿಸುತ್ತೆ ರೀಲ್ಸ್ಗಳ ಮೂಲಕ ಜನರಿಗೆ. ನೀವು ಕೂಡ ನೋಡಿರ್ತೀರಿ ಇಂಥ ಇವನ ರೀಲ್ಸ್ಗಳನ್ನು, ಎಲ್ಲೋ ಒಂದು ಕಡೆ ಇಂಥವನ್ನು ಕೂಡ ಲೈಕ್ ಮಾಡಿರ್ತೀರಿ, ಓ ಒಳ್ಳೆ ಚೆನ್ನಾಗಿ ರೀಲ್ಸ್ ಮಾಡ್ತಾನೆ ಅಂತ. ಬಟ್ ಅವನ ಹಗಲೊತ್ತಲ್ಲಿ ರೀಲ್ಸ್ ಈ ರೀತಿ ಉಗ್ರ ಭಯಂಕರವಾಗಿ ರೀಲ್ಸ್ ಮಾಡ್ತಾ ರಾತ್ರಿ ಕಳ್ಳತನಕ್ಕೆ ಇಳಿತಾ ಇದ್ದ. ಈ ನಟ ಭಯಂಕರ ಕಳ್ಳ ಈಗ ಪೊಲೀಸರ ಹತ್ರ ಸಿಗಾಕೊಂಡಿದ್ದಾನೆ. ಈಗ ರಿಯಲ್ ಸ್ಟೋರಿ, ರೀಲ್ಸ್ ಹೋಗಲಿ, ಈಗ ರಿಯಲ್ ಸ್ಟೋರಿ ಗೊತ್ತಾಗ್ತಾ ಇದೆ.